ನಮಸ್ಕಾರ ನ್ಯೂಸ್ ಲೆವೆನ್ ಕರ್ನಾಟಕಕ್ಕೆ ಸ್ವಾಗತ ನಾನು ಥಾನಮ್ಮ ವಿಷಯ ಬಿಜೆಪಿಯ ರಾಷ್ಟ್ರೀಯ ಇಟ್ಕೊಂಡು ನಮ್ಮ ಜಿಲ್ಲೆಯ ನಾಯಕರಾದ ಬಸವನಗೌಡರು ಕಾಂಗ್ರೆಸ್ ಪಕ್ಷದ ಬಗ್ಗೆ ಕಾಂಗ್ರೆಸ್ ನಾಯಕರ ಬಗ್ಗೆ ರಾಹುಲ್ ಗಾಂಧಿಯವರ ಬಗ್ಗೆ ಬಹಳ ಅವಹೇಳನಕಾರಿ ಮಾತಾಡ್ತಿದ್ದಾರೆ ಅದರ ಕುರಿತು ಇತ್ತೀಚೆಗೆ ಬಸನಗೌಡರು ರಾಹುಲ್ ಗಾಂಧಿ ಅವರನ್ನು ಟೀಕಿಸುತ್ತಾ ರಾಹುಲ್ ಗಾಂಧಿ ಯಾರಿಗು ಹುಟ್ಟಿದ್ದಾನೆ ಮುಸ್ಲಿಮ್ರಿಗೆ ಹುಟ್ಟಿದಾನೋ ಕ್ರಿಶ್ಚಿಯನ್ ಹುಟ್ಟಿದಾನೋ ಅಂತ ಹೇಳಿ ಬಹಳ ಓಳನಕರವಾಗಿ ಮಾತನಾಡಿದ್ದಾರೆ ಅದನ್ನು ಈ ಸಂದರ್ಭದಲ್ಲಿ ಮೊದಲನೇದಾಗಿ ನಾವು ಖಂಡಿಸ್ತೇವೆ ಬಸನಗೌಡರು ಇದೇ ಬಿಜಾಪುರ ನಗರದಲ್ಲಿ ಮುಸ್ಲಿಂ ಟೋಪಿಯನ್ನು ಹಾಕ್ಕೊಂಡು ಗಲ್ಲಿ ಗಲ್ಲಿಗಳಲ್ಲಿ ತಿರುಗಾಡಿ ಮುಸ್ಲಿಮರು ಮನೆ ಮನೆ ತಿರುಗ್ತಾ ಇದ್ರು ಅವ ಜನ ಮಾತಾಡ್ತಿದ್ರು ಇವ ಯಾರಿಗುಟ್ಟ ಮುಸ್ಲಿಂ ಟೋಪಿ ಹಾಕ್ಕೊಂಡು ತಿರ್ಗಾಡ್ತಾ ಇದ್ದಾನವ ಏನು ಮುಸ್ಲಿಮ್ರಿಗೆ ಹುಟ್ಟ್ಯಾನುಗಳು ಅಂತ ಮಾತಾಡ್ತಿದ್ರು ನಾವು ಕೇಳಿಸಿದ್ದು ನಾವು ಕೇಳಿದ್ದು ಆದರೂ ಅದ್ರ ಬಗ್ಗೆ ನಾವು ಗಮನ ಕೊಟ್ಟಿರಲಿಲ್ಲ ಈಗ ಅದು ನಮಗೆ ಇದೆ ಇದನ್ನ ಹಿಂಗೆ ಮಾತಾಡ್ತಿದ್ರಲ್ಲ ಮತ್ತ ಇವ ಏನು ಹಿಂಗ್ಯಾಕೆ ಮಾತಾಡ್ತಾನೆ ಅವನಿಗೆ ವಸನಗೌಡಗೆ ತನ್ನ ಹುಟ್ಟಿನ ಬಗ್ಗೆ ವಿಶ್ವಾಸ ಇಲ್ಲ ಏನು ಎಲ್ಲಿ ಇದ್ದೀನಿ ಏನ್ ಮಾಡ್ತಾ ಇದ್ದೀನಿ ಎಲ್ಲಿ ಹುಟ್ಟಿನ ವಿಶ್ವಾಸ ಇಲ್ಲ ಅಂತ ಅನಿಸ್ತದೆ ನಮಗೆ ಆಮೇಲೆ ಇದೇ ತರ ಮಹಾರಾಷ್ಟ್ರದ ಬಿಜೆಪಿ ಬೆಂಬಲಿತ ಶಿಂದೆ ಬಣದ ಸಂಜಯ್ ಗಾಯಕ್ವಾಡ್ ರಾಹುಲ್ ಗಾಂಧಿಯವರ ನಾಲಿಗೆ ಕತ್ತರಿಸಿದವರಿಗೆ ಹನ್ನೊಂದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ದಾರೆ ಅದೇ ಥರ ಪಂಜಾಬಿನ ಒಬ್ಬ ಮಾಜಿ ಶಾಸಕ ಕಾಂಗ್ರೆಸ್ದಲ್ಲೇ ಬೆಳೆದು ಕಾಂಗ್ರೆಸ್ಸಿನ ಶಾಸಕ ಆಗಿ ಹೋದಂಥ ಒಬ್ಬ ವ್ಯಕ್ತಿ ರಾಹುಲ್ ಗಾಂಧಿ ಅವರನ್ನು ಮುಗಿಸ್ತೇನೆ ನಿನ್ನ ಅಜ್ಜಿಗಾದ ಪರಿಸ್ಥಿತಿ ನಿನಗೆ ಮಾಡ್ತೇನೆ ಅಂತೇಳಿ ಹೇಳ್ತಾ ಇದ್ದ ಅದೇ ಥರ ಅದರ ನಂತರ ಯು ಪಿನಲ್ಲಿ ಒಬ್ಬ ಶಾಸಕ ರಾಹುಲ್ ಗಾಂಧಿಯನ್ನು ದೇಶದ್ರೋಹಿ ಅಂತ ಹೇಳಿ ಮಾತಾಡುತ್ತೆ ಒಬ್ಬ ಕೇಂದ್ರ ಸಚಿವ ರಾಹುಲ್ ಗಾಂಧಿಯನ್ನ ಮುಗಿಸ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದ ದಿಲ್ಲಿಂದ ಇಲ್ಲಿಯವರೆಗೆ ಇಷ್ಟೆಲ್ಲ ಅಸಂಸ್ಕೃತಿ ಅನಾಗರಿಕತೆ ಮಾತುಗಳನ್ನು ಮಾತಾಡ್ತಾ ಇದ್ರೂ ಸಹಿತ ಒಬ್ಬ ಪ್ರತಿಪಕ್ಷದ ನಾಯಕ ಒಂದು ಪಕ್ಷದ ನಾಯಕನನ್ನ ಈ ಥರ ಮಾತಾಡ್ತಾ ಇದ್ರೂ ಸಹಿತ ಇವತ್ತಿನವರೆಗೆ ಮೋದಿಯವರಾಗ್ಲಿ ಅಮಿತ್ ಶಾ ಆಗಲಿ ನಾವು ದೇಶದ ಸಂಸ್ಕೃತಿಯನ್ನು ಕಾಪಾಡ್ತೀವಿ ಅಂತ ಹೇಳಿ ಕೊಚ್ಚಿಕೊಳ್ಳುವ ಮೋಹನ್ ಭಾಗವತ್ ಅವರಾಗಲಿ ಆರ್ ಎಸ್ ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಅವರಾಗಲಿ ಈ ವಿಷಯದ ಬಗ್ಗೆ ಶಬ್ದತ್ತಿಲ್ಲ ಅಂದ್ರೆ ಇದೇ ಸಂಸ್ಕೃತಿನ ಇದೇ ಸಭ್ಯತೆನಾ ಇದೇ ದೇಶ ಪ್ರೇಮನ ಇವ್ರದ್ದು ನಾಚಿಕೆ ಘಟ್ಟವರು ಇವರಲ್ಲ ಇದೆಲ್ಲ ಕೇಳಿನೂ ಕೂತಾರ ಅಂದ್ರೆ ಇವರು ನಾಚಿಕೆ ಮಾನ ಮರೋದಿಲ್ಲ ಅಂತ ಅರ್ಥ ಇವ್ರಿಗೆ ಏನೂ ಬೇಕಾಗಿಲ್ಲ ಅಧಿಕಾರ ಬೇಕಾಗಿದೆ ಹಣ ಬೇಕಾಗಿದೆ ಇವರಿಗೆ ಇದು ನಮ್ಮ ಭಾರತ ದೇಶದ ಸಂಸ್ಕೃತಿ ಅಲ್ಲ ಆಮೇಲೆ ಬಸನಗೌಡರು ಹೋದಲ್ಲಿ ಬಂದಲ್ಲಿ ಕೇವಲ ಹಿಂದೂ ಮುಸ್ಲಿಂ ಪಾಕಿಸ್ತಾನ್ ಹಿಂದೂ ಮುಸ್ಲಿಂ ಪಾಕಿಸ್ತಾನ್ ಮಾತಾಡ್ತಾ ಇರ್ತಾರೆ ಅವರು ಇಷ್ಟು ಸ್ತೋತ್ರ ಮಾಡುವ ಬದಲಿನೇ ಅವ್ರ ಮನೆ ದೇವರಿಗೆ ಮನೆ ಹಿರಿಯರ ಸ್ತೋತ್ರ ಮಾಡಿದರೆ ಅವರು ಪುಣ್ಯ ಲಭಿಸ್ತಿತ್ತು ದಿನ ಹೊತ್ತು ಹೊಂಟ್ರೆ ಹೊತ್ತು ಮುಳುಗುವವರೆಗೆ ಮುಸ್ಲಿಮರ ಪಾಕಿಸ್ತಾನದ ಸೋತ್ರವನ್ನೇ ಮಾಡ್ತಾ ಇದ್ದರು ಅವರು ಔರಂಗಜೇಬ ಟಿಪ್ಪು ಸುಲ್ತಾನ್ ಇವು ಬಿಟ್ಟರೆ ಹತ್ತು ನಿಮಿಷ ಅವ್ರು ಮಾತಾಡಬೇಕು ಒಂದೇ ವೇದಿಕೆಯಲ್ಲಿ ನಮ್ಮ ಜೊತೆ ಬರಬೇಕು ಅವರು ಈ ವಿಷಯ ಬಿಟ್ಟು ದೇಶದ ಬಗ್ಗೆ ರಾಜ್ಯದ ಬಗ್ಗೆ ಜಿಲ್ಲೆಯ ಬಗ್ಗೆ ಮಾತಾಡಬೇಕು ನಾವು ನಾವು ಅವ್ರಿಗೆ ಆಹ್ವಾನ ಇದ್ದೀವಿ ಈ ಸಂದರ್ಭದಲ್ಲಿ ಇವು ಬಿಟ್ಟರೆ ಅವ್ರಿಗೆ ಉಸಿರಾಟನೇ ಇಲ್ಲ ಇವೇ ಅವರು ಉಸಿರಾಟ ಬಿಟ್ಟಿದಾವೆ ಇವತ್ತು ನಾಲಿಗೆ ಹದ್ದು ಬಸ್ತಿನಲ್ಲಿ ಇಟ್ಕೋಬೇಕಂತ ನಾವು ಈ ಸಂದರ್ಭದಲ್ಲಿ ಹೇಳ್ತೀವ್ರಿ ಪ್ರಚೋದನಕಾರಿಗಳು ಭಾಷಣ ಮಾಡಿ ಗಲಭೆ ಎಬ್ಸೋದು ದಂಗೆ ಎಬ್ಸೋದು ಅವ್ರ ಉದ್ದೇಶ ಇದೆ ಅವ್ರ ಉದ್ದೇಶ ಈಡೇರುವುದಿಲ್ಲ ಆಮೇಲೆ ಭಾಳ ಹೇಳ್ತಾರೆ ಇವರು ಅಂಬೇಡ್ಕರ್ ಹಾಗೆ ಹೇಳಿದರು ಅಂಬೇಡ್ಕರ್ ಹೀಗೆ ಹೇಳಿದರು ಸಂವಿಧಾನ ಹಾಗಿದೆ ಸಂವಿಧಾನ ಹೇಳಿದೆ ಸಂವಿಧಾನದ ಬಗ್ಗೆ ಇವರಿಗೆ ನಾಲೆಜ್ ಇಲ್ಲ ಅದ್ರ ಗಂಧ ಗಾಳಿ ಗೊತ್ತಿಲ್ಲ ಇವ್ರಿಗೆ ಅಂಬೇಡ್ಕರ್ ಏನ್ ಬರೆದಿದ್ದಾರೆ ಅದರಲ್ಲಿ ಅನ್ನೋದು ಗೊತ್ತಿಲ್ಲ ಇವ್ರಿಗೆ ಅಂಬೇಡ್ಕರ್ ಮುಸ್ಲಿಮರನ್ನು ಪಾಕಿಸ್ತಾನ ಕಳ್ಸನ್ ಬರೆದರು ಅಂಬೇಡ್ಕರ್ ಮುಸ್ಲಿಮರನ್ನು ಹಾಗೆ ಹೇಳಿದ್ರು ಹೀಗೆ ಹೇಳಿದ್ರು ನೀವು ಒಂದು ಅರಿವಿನಲ್ಲಿ ಇಟ್ಕೊಳ್ಳಿ ನಿಮಗೆ ಬುದ್ಧಿ ಇದ್ರೆ ತಿಳ್ಕೊಳ್ಳಿ ನಾನು ಹಿಂದೂ ಆಗಿದ್ದೇನೆ ಸಾಯಿವರಿಗೆ ಹಿಂದೂ ಆಗಿರೋದಿಲ್ಲ ಅದಕ್ಕಾಗಿ ನಾನು ಹಿಂದೂ ಧರ್ಮ ಬಿಟ್ಟು ಬೌದ್ಧ ಧರ್ಮ ಸ್ವೀಕಾರ ಮಾಡ್ತೀನಿ ಅಂತ ಹೇಳಿ ಬೌದ್ಧ ಧರ್ಮ ಸ್ವೀಕಾರ ಮಾಡಿದ್ದಾರೆ ಇದು ಏನಿರೋ ನಿಮಗೆ ನೆನಪಿದೆಯಾ ಇದು ಏನಿರೋ ಇತಿಹಾಸದ ಅರಿವು ಇದೆಯಾ ನಿಮ್ಗ ಇನ್ನ ಅಂಬೇಡ್ಕರ್ ಅವ್ರ ಬಗ್ಗೆ ದಲಿತರ ಬಗ್ಗೆ ನಿಮ್ಗೆ ಭಾಳ ಕಾಳಜಿ ಇದ್ರ ಭಾಳ ಓಲೈಸ್ತೀರಿ ನಾವು ಎಲ್ಲ ಭಾಷೆ ಹೋಲಿಸ್ತೀರಿ ದಲಿತರನ್ನ ಓಲೈಸ್ಬೇಕಂತ ಹೇಳಿ ಇಡೀ ದೇಶದಲ್ಲಿ ದಲಿತರ ಮೀಸಲಾತಿಯನ್ನು ಕಿತ್ಕೊಂಡು ಹುನ್ನಾರು ನಡೆದಿದೆ ಇವರು ಬಿಜೆಪಿ ಸರ್ಕಾರ ಬಂದ ತಕ್ಷಣ ಎಲ್ಲ ಸಾರ್ವಜನಿಕ ವಲಯದ ಉದ್ಯಮಗಳನ್ನು ಮಾರಾಟ ಮಾಡ್ತಾ ಇದ್ದಾರೆ ದೇಶ ಲಾಸ್ ಆಗಿಲ್ಲ ಅವು ಕಂಪನಿಗಳು ಹಾಳಾಗಿಲ್ಲ ಉದ್ಯಮಗಳು ಕೇವಲ ಅದರಲ್ಲಿರುವ ಮೀಸಲಾತಿಯನ್ನು ಹೊಡೆದು ಉಡಿಸಬೇಕು ಮೀಸಲಾತಿಯನ್ನು ಅವ್ರು ತೆಗಿಬೇಕು ದಲಿತರನ್ನ ಹಿಂದುಳಿದರನ್ನು ಹಿಂದುಳಿದರವಾಗಿ ಉಳಿಸಬೇಕು ಅಂತ ಹೇಳಿ ಅವ್ರು ಮಾಡ್ತಾ ಇದ್ದಾರೆ ಅದ್ರ ಹುನ್ನಾರದಿಂದ ಅದು ಮಾಡ್ತಾ ಇದ್ದಾರೆ ಇದ್ರ ಬಗ್ಗೆ ಚಕರ ಶಬ್ದ ನಾಯಕ ಏನ್ ದಲಿತರಿಗೆ ನಮ್ಗೆ ಇದ್ದಾರೆ ನಾವು ದಲಿತರು ಉದ್ಧಾರ ಮಾಡ್ತೀವಿ ಎಂತವೆಲ್ಲ ಅಂತ ಹೇಳಿ ನೀವು ಕೇಂದ್ರ ಸಚಿವರಾದವರು ರಾಷ್ಟ್ರ ನಾಯಕರು ರಾಜ್ಯ ನಾಯಕರು ಮನ ಮರದಿದ್ದ ಕೇಳಿ ನೀವು ಆಮೇಲೆ ನೀವು ಯಾವ ಪುಸ್ತಕ ಓದಿರಿ ಅಂಬೇಡ್ಕರ್ ಸಾಹೇಬ್ರದ್ದು ಆ ಪುಸ್ತಕ ತಗೊಂಡು ಬನ್ನಿ ನೀವು ಆರ್ ಎಸ್ ಎಸ್ ವರು ಬರೆದಿದ್ದ ಪುಸ್ತಕ ಓದಿರಿ ನೀವು ನೈಜಿ ಪುಸ್ತಕ ಓದಿಲ್ಲ ಓದಿದ್ರೆ ಸುಳ್ಳು ಹೇಳುದೇ ನಿಮ್ದೊಂದು ಒಂದು ಜಾಯಮಾನ ಆಗಿಬಿಟ್ಟಿದೆ ಪ್ರಚೋದನಕಾರಿ ಹೇಳುದು ಸುಳ್ಳು ಹೇಳೋದು ದಲಿತರನ್ನು ಓಲೈಸಲಿಕ್ಕೆ ಇಂಥ ಶಬ್ದ ಇಂಥ ವಾಕ್ಯಗಳು ಮಾತಾಡ್ತಾ ಇದ್ದೀರಿ ನೀವು ಎಲ್ಲರಿಗೂ ಗೊತ್ತಾಗಿ ನಿಮ್ಮ ಬಣ್ಣ ಆಮೇಲೆ ರಾಹುಲ್ ಗಾಂಧಿ ಮೀಸಲಾತಿ ಬಗ್ಗೆ ವಿರುದ್ಧ ಮಾತಾಡಿದಾರೆ ಎಲ್ಲಾ ಕಡೆ ಬಂದಿದೆ ಅವ್ರು ಏನ್ ಅಂತ ಕೇಳಿದ್ರೆ ಅಲ್ಲಿ ಒಬ್ಬ ಪತ್ರಕರ್ತ ಪ್ರಶ್ನೆ ಮಾಡ್ತಾರೆ ಆ್ಯಂಕರ್ ಸಂದರ್ಶನದಲ್ಲಿ ಭಾರತದಲ್ಲ ಭಾರತದಲ್ಲಿ ಮೀಸಲಾತಿ ಇನ್ನೂ ಎಷ್ಟು ವರ್ಷ ಮುಂದುವರಿತದೆ ಕೇಳ್ತಾನೆ ಅವನು ಅವಾಗ ಅವ್ರು ಏನು ಹೇಳ್ತಾರೆ ಅಂದ್ರೆ ಎಲ್ಲಿವರೆಗೆ ಅಸ್ಪೃಶ್ಯತೆ ಇರ್ತದೆ ಅಲ್ಲಿವರೆಗೆ ಮುಂದುವರಿತದೆ ಅದರ ನಂತರ ನಮ್ಮ ಪಕ್ಷ ವಿಚಾರ ಮಾಡ್ತದೆ ಸಮಾನತೆ ಬರಬೇಕು ನಮ್ಮ ದೇಶದಲ್ಲಿ ಅರ್ಥ ಏನಂದ್ರೆ ಸಮಾನತೆ ಬರಬೇಕು ಸಮಾನತೆಗಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ ಅಂತ ಹೇಳಿದಾರೆ ನೀವು ಯಾವ ಸಮಾನತೆ ಇದೆ ದಲಿತರು ಸರಿಯಾಗಿ ಕಟಿಂಗ್ ಮಾಡ್ಕೊಂಡು ತಿರ್ಗಾಡ್ದ್ರೆ ಕೊಲೆ ಮಾಡ್ತೀರಿ ಅವ್ರದ್ದು ಮದುವೆ ಮರವಣಿಗೆ ಮಾಡಿದ್ರೆ ಕೊಲೆ ಮಾಡ್ತೀರಿ ದಲಿತರ ಹೆಣ್ಮಕ್ಕಳನ್ನು ಕೇಳಿಸಿ ಪೊಲೀಸ್ ಸ್ಟೇಷನ್ ಹೆಣ ಪೊಲೀಸ್ ಸ್ಟೇಷನ್ದಾಗ ಸುಡ್ತಿರೋದು ಪೊಲೀಸ್ ಸುಡ್ತಾರ ಸ್ಮಶಾನದಾಗ ಆ ದಲಿತರು ತಾಯಿ ತಂದಿ ಕೊಡುದಿಲ್ಲ ಇನ್ನೂ ಇಂತ ನೋರದಾವ ಅವ್ರದ್ದು ಏನು ಹಕ್ಕುಗಳು ಕಸಿಕೊಡ್ತಾ ಇದ್ದೀರಿ ಇದು ದಲಿತ ಪ್ರೇಮ ನಿಮ್ದು ಏ ರಾಹುಲ್ ಗಾಂಧಿ ಹಿಂಗ್ ಹೇಳಿದ್ರು ರಾಹುಲ್ ಗಾಂಧಿ ಹಿಂಗ್ ಹೇಳಿದ್ರು ಹಾಂ ಹೇಳಿದ್ರು ಸುಳ್ಳು ಅಭಿಸುದೇ ನಿಮ್ದೊಂದು ಕೆಲಸ ಅದ್ರೊಳಗೆ ನಿಮ್ದೊಂದು ಇಲಾಖೆನೇ ಅದ ಅದಕ್ಕೆ ವಾಟ್ಸಪ್ ಯೂನಿವರ್ಸಿಟಿ ಅಂತ ಇಟ್ಟಿದ್ರಿ ಯೂನಿವರ್ಸಿಟಿ ಅರ್ಥ ಗೊತ್ತಿದೆ ನಿಮ್ಗೆ ವಾಟ್ಸಪ್ ಯೂನಿವರ್ಸಿಟಿ ಸುಳ್ಳು ಸೋದಕ್ಕೆ ವಾಟ್ಸ್ಆಪ್ ಯೂನಿವರ್ಸಿಟಿ ಅಂತ ಇಟ್ಟಿದ್ದೀರಿ ನಿಮ್ಗೆ ಯೂನಿವರ್ಸಿಟಿ ಅರ್ಥ ಗೊತ್ತಿದೆ ವಿಶ್ವವಿದ್ಯಾಲಯದ ಅರ್ಥ ಗೊತ್ತಿದೆ ಬಿಜೆಪಿಯವ್ರಿಗೆ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಮುಸ್ಲಿಮರು ದಲಿತರು ಹಿಂದುಳಿದವರು ಸಾಕಷ್ಟು ಹೋರಾಟ ಮಾಡಿದ್ದಾರೆ ಅದರ ಅರಿವು ನಿಮಗಿಲ್ಲ ಇನ್ನು ಟಿಪ್ಪು ಸುಲ್ತಾನ್ ಮಾತಾಡ್ತಿರಿ ಟಿಪ್ಪು ಸುಲ್ತಾನ್ ಅವ್ರ ಹೆಸರನ್ನು ನಾಲ್ಗೆ ಮೇಲೆ ತಗೊಳ್ಳೋ ಅವರತ್ತ ನಿಮಗಿಲ್ಲ ಬಸನಗೌಡರಿಗೆ ಅವರು ಧೂಳಿನ ಆಗುವುದಿಲ್ಲ ನೀವು ಇಡೀ ರಾಷ್ಟ್ರ ಇತಿಹಾಸದಲ್ಲಿ ಮುಸ್ಲಿಮರು ಬರೆದಿಲ್ಲ ಅವ್ರ ಬಗ್ಗೆ ಇತಿಹಾಸ ಮುಂದುವರೆದವ್ರು ಬರೆದಾರೆ ಅನಂತವರು ಒಬ್ಬರು ಬ್ರಾಹ್ಮಣ ಸಮಾಜದವರು ಮುಂದುವರೆದವರು ಶಿಕ್ಷಣವಂತರು ಅವ್ರದ್ದು ಇತಿಹಾಸ ಬರೆದಿದ್ದಾರೆ ಈ ದೇಶದ ಅಪ್ರಪ್ರತಿ ಅಪ್ರತಿಮ ಹೋರಾಟಗಾರ ಮೈಸೂರು ಹುಲಿ ಅಂತೇಳಿ ಬರೆದು ಕೊಟ್ಟಿದ್ದಾರೆ ಯಾರು ಮುಸ್ಲಿಮರು ಬಿರುದು ಕೊಟ್ಟಿಲ್ಲ ಅದು ಈ ಸುಮಾರು ಹತ್ತು ವರ್ಷಗಳಿಂದ ನೀವು ಆರ್ ಎಸ್ ಅದನ್ನು ಹಿಂದೂ ಮುಸ್ಲಿಮ್ ಮಾಡಬೇಕು ಟಿಪ್ಪು ಸುಲ್ತಾನರನ್ನು ಅವಳೇನು ಮಾಡಿದ್ರೆ ಹಿಂದೂಗಳು ಓಡ್ತವ್ರು ಅವಳೇನು ಮಾಡ್ಬೇಕು ಅಂತ ತಿಳ್ಕೊಂಡು ನೀವು ಹೊಸ ಇತಿಹಾಸ ಬರೆದು ಆರ್ ಎಸ್ ಎಸ್ ಗಡಿಯಲ್ಲಿ ಇದ್ದವರು ಇತಿಹಾಸ ಬರೆದು ಅದನ್ನು ನೀವು ಇದು ಹೇಳ್ತೀವಿ ಓಡದಾಡ್ತಾ ಇದ್ದೀರಿ ನೀನು ನೆನಪಿಟ್ಕೋಬೇಕು ನೈಜ ಇತಿಹಾಸನ ಓದಬೇಕು ಈ ದೇಶದಲ್ಲಿ ಮೈಸೂರು ರಾಜ್ಯದಲ್ಲಿ ದಲಿತರನ್ನು ಉಷಾ ತೊಡಲಾರ್ದಂಗೆ ಅವರು ಎದೆ ಓಪನ್ ಇರಂಗ ತಿರುಗಾಡಬೇಕು ಮೊಲೆ ಮೊಲೆ ತೆರಿಗೆ ಅಂತ ಹೇಳಿ ಆಡ್ತಿದ್ರು ಎಂತ ಅವಹೇಳನಕಾರಿ ಇದು ಅದನ್ನ ಬಂದ್ ಮಾಡಿದ್ರು ಟಿಪ್ಪು ಸುಲ್ತಾನ್ ಅವರು ನಮ್ಮ ಎದೆ ಮುಚ್ಕೊಂಡ್ರ ಸ್ತ್ರೀಯರು ನಮ್ಮ ತಾಯಂದರು ಎದೆ ಮುಚ್ಕೊಂಡ್ರ ದಂಡ ಹಾಕ್ತಿದ್ರು ಅದನ್ನ ತೆಗೆದ್ರು ಸಮಾನತೆ ಮಾಡಿದ್ರು ಬಡವರನ್ನ ದಲಿತರನ್ನ ಭೂಮಿ ಆಗಿಬಿಟ್ಟು ಭೂಮಿ ಹಂಚಿದ್ರು ಸರ್ಕಾರಿ ಭೂಮಿಯನ್ನ ಸಮಾನತೆ ತಂದ್ರು ಕನ್ನಂಬಾಡಿ ಆಣೆಕಟ್ಟಿಗೆ ಅಡಿಪಾಯ ಹಾಕಿದ್ರು ಸಾಕಷ್ಟು ಅಭಿವೃದ್ಧಿ ಮಾಡಿದ್ರು ಅವಾಗ ಜಾತಿನೇ ಇರಲಿಲ್ಲ ಒಬ್ಬ ಅವರು ಅಷ್ಟೇ ಅವ್ರು ಹೋರಾಟ ಮಾಡಿದ್ದು ತನ್ನ ರಾಜ್ಯಕ್ಕಾಗಿ ತನ್ನ ಒಂದು ಆಡಳಿತಕ್ಕಾಗಿ ಇನ್ನೊಂದು ರಾಜ್ಯ ಜೊತೆ ಹೋರಾಟ ಮಾಡಿರ್ತಾರೆ ಅವರು ಯಾರು ಒಳಸಂಚು ಮಾಡಿರ್ತಾರೆ ಅಂಥವ್ರಿಗೆ ಸದೆ ಅವರು ಅದನ್ನು ಮುಸ್ಲಿಮರ್ಗೆ ಹೊಡೆದ್ರು ಎಪ್ಪತ್ತು ಸಾವಿರ ಹೊಡೆದ್ರು ಎಪ್ಪತ್ತು ಸಾವಿರ ಜನಸಂಖ್ಯೆನೂ ಇಲ್ಲ ಅದನ್ನು ಸುಳ್ಳು ಹೇಳ್ತಾ ಇದ್ದಾರೆ ಇವನ ಬಗ್ಗೆ ಆರ್ ಎಸ್ ಎಸ್ವರು ಸುಳ್ಳು ಇತಿಹಾಸವನ್ನು ಬರೆದಿದ್ದಾರೆ ನೈಜ ಇತಿಹಾಸ ಓದರು ಗೊತ್ತಾಗ್ತದೆ ಔರಂಗಾಬಾದ್ನ ಔರಂಗಜೇಬದವ್ರ ವೃತ್ತಾಂತ ಆಡಳಿತ ಯಾವ ತರ ಇತ್ತು ಅನ್ನೋದು ಒಂದು ಉದಾಹರಣೆ ಹೇಳ್ತೀನಿ ನಾ ನಿಮಗೆ ನಿಮ್ಗೆ ಗೊತ್ತಿಲ್ಲ ನಮಗೂ ಗೊತ್ತಿಲ್ಲ ಬಟ್ ಇತಿಹಾಸದಲ್ಲಿ ತರ ಇದೆ ಏನಿದೆ ಅಂತ ಹೇಳಿದ್ರೆ ಒಂದ್ಸಲ ಬ್ರಿಟಿಷ್ ಅಧಿಕಾರಿ ಬರ್ತಾರೆ ಅವರು ಅವ್ರ ರಾಜ್ಯಕ್ಕೆ ಅವರು ಅರಮನೆಗೆ ಬರ್ತಾರೋ ಅತಿಥಿಯಾಗಿ ಅವರು ಅವ್ರ ಜೊತೆ ರಾಜತಾಂತ್ರಿಕ ವಿಷಯಗಳು ಚರ್ಚೆ ಆಗ್ತವೆ ಊಟದ ಸಮಯ ಆಗ್ತದೆ ಊಟದ ಸಮಯ ಆದ ಬಳಿಕ ಟಿಪ್ಪು ಸುಲ್ತಾನ್ ಏನು ಹೇಳ್ತಾರೆ ಅಧಿಕಾರಿಗೆ ನೀವು ಇಲ್ಲಿ ಡೈನಿಂಗ್ ಹಾಲ್ನಲ್ಲಿ ಕೂತು ಆರಾಮಾಗಿ ಊಟ ಮಾಡಿ ನಾನು ಬೇರೆ ಊಟ ಮಾಡ್ತೀನಿ ಅವ್ನು ಕೇಳ ಅವ್ನು ಕೇಳ್ತಾನೆ ಅಧಿಕಾರಿ ನಾನು ಯಾಕೆ ಬೇರೆ ಮಾಡಬೇಕು ಯಾಕೆ ಬೇರೆ ಮಾಡಬೇಕು ಇಲ್ಲ ನಾನು ಊಟ ಮಾಡಿದ್ದು ನೀವು ಮಾಡಲ್ಲ ಅದಕ್ಕೆ ನೀವು ಮಾಡಿರಿ ಒಳ್ಳೆ ಊಟ ಕುಂದು ಇಲ್ಲ ನಾನು ನೀವೇನು ಮಾಡ್ತೀರಿ ಅದೇ ಮಾಡ್ತೀನಿ ನೀವು ಮಾಡೋದು ಬಿಟ್ಟು ನಾನ್ಯಾಕೆ ಬ್ಯಾರೆ ಮಾಡಬೇಕು ಅಂತ ಕೇಳ್ತಾನೆ ಅವಾಗ ಕರ್ಕೊಂಡು ಹೋಗಿ ಕೂಡಿಸ್ತಾರೆ ಬಹಳ ಸಾದಾ ಊಟ ಇರ್ತದೆ ಬ್ಯಾಳಿ ರೊಟ್ಟಿ ಅಂತ ಯಾಕಂತ ಕೇಳ್ತಾನೆ ಅಲ್ಲಿ ಮೃಷ್ಟಾನ್ ಭೋಜನ ಬಿಟ್ಟು ಇದ್ಯಾಕೆ ಅವರೇನು ಹೇಳ್ತಾರೆ ಅಂದ್ರೆ ನಾನು ನನ್ನ ಖಜಾನೆಯ ದುಡ್ಡಿನಿಂದ ನನ್ನ ಮನೆ ನಡೆಸೋದಿಲ್ಲ ನಾನು ನನ್ನ ಹೆಂಡತಿ ಬುಕ್ಗಳ ಭಾಷಾಂತರ ಮಾಡಿ ಕೆಲವು ಉದ್ಯೋಗ ಮಾಡಿ ಆ ಹಣದಿಂದ ನಮ್ಮ ಮನೆ ನಡೆಸ್ತೀನೋ ಅದರೊಳಗೆ ಉಪಜೀವನ ಮಾಡ್ತೀವಿ ಅಂತ ಹೇಳ್ತಾರೆ ಅವರು ಇಂಥ ಒಬ್ಬ ಪ್ರಾಮಾಣಿಕ ನಿಷ್ಠುರ ಆಡಳಿತಗಾರ ಒಳ್ಳೆ ಆಡಳಿತಗಾರನ ಅನ್ನೋ ಇತಿಹಾಸ ಆರ್ ಎಸ್ ಎಸ್ವರು ಅದನ್ನು ಸುಳ್ಳು ಬರೆದು ಈ ಪರಿಸ್ಥಿತಿ ತಂದಿದ್ದಾರೆ ಅವರನ್ನ ಜೀವನ ಹೆಸರು ತಗೊಂಡ್ರೆ ಪಾಪಿಷ್ಟ ಯಾರು ಪಾಪಿಷ್ಟ ಏನು ಅನ್ನೋದು ಇತಿಹಾಸಗಳು ನೈಜ ಇತಿಹಾಸ ಓದಬೇಕು ತಿನ್ಗೌಡರಿಗೆ ಕೊನೆಯದಾಗಿ ನಾವೊಂದು ಸಲಹೆ ಕೊಡೋದು ಏನಂದ್ರೆ ಕಾಲ ಎಲ್ಲದಕ್ಕೊಂದು ಕಾಲಿದೆ ಬಸನಗೌಡರು ಮುಕ್ತಾಯ ಆಗ್ತದೆ ಬಸನಗೌಡರು ರಾಜಕೀಯ ಆ ಟೈಮ್ ಬರ್ತಾ ಇದೆ ಈ ಸಲ ನಾವು ಅವ್ರಿಗೆ ಮುಕ್ತಾಯ ಮಾಡಿ ತೋರಿಸ್ತೀವಿ ಅದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ ಓಪನ್ ಆಗಿ ನೀವು ಮೋಸ ಮಾಡಿ ಮೋಸದ ರಾಜಕೀಯ ಮಾಡಿ ಮೋಸದ ಮತಗಳು ಮಾಡಿ ಏನೇನೋ ಮಾಡಿ ಒಟ್ಟು ಗೋಲ್ಮಾಲ್ ಮಾಡಿ ನೀವು ಬಂದಿರಿ ಸಲ ನೀವು ಯಾರ ಜೊತೆ ಚಲೋ ಇದ್ದೀರಿ ನಿಮ್ಮ ಪಕ್ಷದವ್ರ ಜೊತೆ ಚಲೋ ಇದ್ದೀರಾ ನಿಮ್ಮ ಪಕ್ಷದವ್ರು ನಿಮ್ಮನ್ನು ಪ್ರೇಮ್ ಮಾಡ್ತಾರಾ ನಿಮ್ಮ ಪಕ್ಷದ ಬಗ್ಗೆನೇ ಅಭಿಮಾನ ಇಲ್ಲ ವಿಶ್ವಾಸ ಇಲ್ಲ ಇನ್ನು ದೇಶ ಪ್ರೇಮ್ ಬಗ್ಗೆ ಮಾತಾಡ್ತೀರಿ ನಾಲ್ಕೀತ ದೇಶ ಪ್ರೇಮ ಮುಸ್ಲಿಮರು ದೇಶದ್ರೋಹಿಗಳು ದೇಶದ್ರೋಹಿಗಳ ಬೇರೆ ವ್ಯಾಪಾರ ಮಾಡಬೇಡಿ ದೇಶದ್ರೋಹಿಗಳ ಬೇರೆ ಅದು ಮಾಡಬೇಡಿ ಸರಿ ವ್ಯಾಪಾರಸ್ಥರಿಗೆ ಕೇಳಿರಿ ಅವ್ರು ಹೋಗ್ತಾರನ್ನ ಕೇಳ್ರಿ ನಿಮ್ಮ ಮಾತು ವ್ಯಾಪಾರ ಮಾಡೋರು ನಿಮ್ಮ ಜನಾಂಗದವರು ಅವ್ರು ವ್ಯಾಪಾರ ಮಾಡೋರು ಅವರು ಇದು ಈ ಮಾತಿಗೆ ಹೋಗ್ತಾರನ್ನು ಕೇಳ್ರಿ ಈ ಸಂದರ್ಭದಲ್ಲಿ ನಂದೊಂದು ಸಲಹೆ ಬಿಜಾಪುರ ನಗರದ ಹಿರಿಯರಿಗೆ ಬುದ್ಧಿಜೀವಿಗಳಿಗೆ ಒಂದು ಸಲಹೆ ಏನಂದ್ರೆ ಬಸನಗೌಡ್ರು ಬಿಜಾಪುರದ ವಾತಾವರಣ ಕೆಡಿಸ್ತಾ ಇದ್ದಾರೆ ನೀವ್ ಹಿಂಗೆ ಮಾಡಬೇಡ್ರಿ ಅಂತ ಹೇಳಿ ಬುದ್ಧಿಜೀವಿಗಳು ವಾರ್ನಿಂಗ್ ಮಾಡ್ಬೇಕವ್ರಿಗೆ ಯಾಕಂದ್ರೆ ಎಲ್ಲರೂ ಮೌನ ತಾಳಿದ್ರು ನಾನೇ ಭಾಷಣ ನಾನೇ ಭಾರಿ ಬಾರಿ ಧ್ರುಪತ್ತರು ಬುದ್ಧಿಜೀವಿಗಳಿಗೆ ಮತ್ತು ಇಲ್ಲಿಯ ಶರಣರಿಗೆ ಇಲ್ಲಿಯ ಜ್ಞಾನವಂತರಿಗೆ ಶಿಕ್ಷಣವಂತರಿಗೆ ನಂದೊಂದು ವಿನಂತಿ ಏನಂದ್ರೆ ಬಸನಗೌಡರಿಗೆ ನೀವು ಎಲ್ಲರೂ ಕೇಳಿ ಎಲ್ಲರೂ ಹೋಗಿ ಕೇಳಬೇಕಿದ್ರು ನೀವು ಯಾಕೆ ಈ ತರ ಮಾಡ್ತಪ್ಪ ನಮ್ಮ ಆರೋಗ್ಯವನ್ನ ಸ್ವಾಸ್ಥ್ಯವನ್ನ ನಮ್ಮ ಇಲ್ಲಿ ವಾತಾವರಣ ಸಾಮಾಜಿಕ ಆರೋಗ್ಯವನ್ನು ಯಾಕೆ ಕೆಡಿಸ್ತಿವಿ ಹಿಂಗೆ ಮಾಡಬೇಡ ಹೇಳಿ ಹೇಳಬೇಕು ಆಮೇಲೆ ಇನ್ನೊಂದು ಅವ್ರು ಇತ್ತೀಚೆಗೆ ಈಶ್ವರಪ್ಪನ ಮುಖ್ಯಮಂತ್ರಿ ಮಾಡ್ತೇನೆ ಈಶ್ವರಪ್ಪಗೆ ಹೊರಗೆ ಹಾಕ್ಯಾರ ಬಿಜೆಪಿಯವರು ನಿಮಗೂ ಒಂದು ಕಾಲದ ಹೊರಗೆ ಹಾಕಿದ್ರು ನೀವ್ರ್ ಯಡಿಯೂರಪ್ಪ ಬಂದು ಹೋಗಿ ಹತ್ತು ಕರೆದು ಕಾಲು ಬಿದ್ದು ಬಿಜೆಪಿಗೆ ಹೋಗಿ ಮತ್ತೆ ಶಾಸಕರಾಗಿರಿ ನೀವು ಮರೆತು ಬಿಟ್ಟಿದ್ರ ಅದೆಲ್ಲ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಮಾಡ್ತೀನಿ ಹಂಗಾರೆ ಯಡಿಯೂರಪ್ಪನವ್ರು ಎರಡು ಸಾವಿರ ರೂಪಾಯಿ ಆಗತ್ತಲ್ಲ ಕೋಟಿ ಎರಡೂರು ಸಾವಿರ ರೂಪಾಯಿ ಕೋಟಿ ಕೊಡ್ತಾ ಇದಾರೆ ಯಡಿಯೂರಪ್ಪನವ್ರು ನಿಮಗೆ ಅವರು ಶಾಸಕ ಅವರು ಶಾಸಕ ಸ್ಥಾನ ಹೋಗ್ಯದ ಎಂ ಪಿಗ ನಿಂತಿದ್ರು ಅಲ್ಲಿ ಸೋತಾರ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಮಂತ್ರಿ ಮಾಡಕ್ ಹೋದ್ರೆ ನೀವು ಈ ಸಲ ப்ப முமே மா நீகனாக அவ கத்தி முக்தீக நமது கத்தி முகித்தத அவ முறை நீ மெதுழிக்கு லிங்கத்தப் பசன் கௌரீ ஒன் யாத ஆஸ்பத்திரி சேர்ப்பாத்தார நமக்கு ஏ ஹுச்சுரி ஆஸ்பத்திரை சேர்சிரி ನಮ್ಮ ಬ್ರದರ್ಸ್ ಸಂವಿಧಾನದ ಮ್ಯಾಗ ಯಾವ್ದೇ ಗೌರವ ಇಟ್ಕೊಂಡಿಲ್ಲ ಸಂವಿಧಾನದ ಮ್ಯಾಗ ಗೌರವ ಇಟ್ಕೊಂಡಿಲ್ಲ ಅವ್ರ ಉದ್ದೇಶನೇ ಯಾವಾಗಲೂ ಸುಳ್ಳು ಹೇಳೋದು ಸಂವಿಧಾನಾತ್ಮಕವಾಗಿರ್ತಕ್ಕಂಥ ಹುದ್ದೆಗಳಲ್ಲಿ ವಿರೋಧ ಪಕ್ಷದ ನಾಯಕ ಆಗಿರ್ಬೋದು ರಾಹುಲ್ ಗಾಂಧೀಜಿ ಅವ್ರ ಬಗ್ಗೆ ಅವ್ರದ್ದು ಏನಂದ್ರೆ ಆರ್ ಎಸ್ ಎಸ್ ಒಂದು ವಾಟ್ಸಪ್ ಯೂನಿವರ್ಸಿಟಿ ಏನ್ ಸರ್ ಹೇಳಿದ್ರೆ ಹಂಗ ದಿನಂಪ್ರತಿ ನಿರಂತರವಾಗಿ ಕಾಂಗ್ರೆಸ್ ವಿರುದ್ಧ ಒಂದು ಅಲ್ಪಸಂಖ್ಯಾತರ ವಿರುದ್ಧ ನಿರಂತರವಾಗಿ ಮೆಸೇಜ್ಗಳು ಹರಿತಿರ್ತಾವೆ ಡೈಲಿ ಒಂದೊಂದು ಹರಿತಿರ್ತಾವೆ ಹಿಂಗೆ ನಿರಂತರವಾಗಿ ನಡೆದ್ರಿಂದ ಇವೆಲ್ಲ ನಾಯಕರು ಅವುಗಳನ್ನ ಬಳಸಿಕೊಂಡು ನಿರಂತರವಾಗಿ ರಾಹುಲ್ ವಿರುದ್ಧ ವಿರುದ್ಧಾಗ್ಲಿ ಅಲ್ಪಸಂಖ್ಯಾತ ಮುಸ್ಲಿಂ ಸಮಾಜದ ವಿರುದ್ಧ ಆಗಲಿ ಅವರು ಮಾತನಾಡತಕ್ಕಂಥ ಇದಕ್ಕೆ ಮೂಲ ಕಾರಣ ಆರ್ ಎಸ್ ಎಸ್ ಇತ್ತೀಚೆಗೆ ನೋಡಿರಿ ಎಲ್ಲ ಒಂದು ಯಾವುದಾರ ಒಂದು ವಿಚಾರವಂತ ವಿಚಾರ ಇತ್ತಪ್ಪ ಅಂತಂದ್ರೆ ಅದನ್ನು ಹೆಂಗೆ ಮುಣಗಿಸ್ಬೇಕಂತಕ್ಕಂಥದ್ದು ಆರ್ ಎಸ್ ಎಸ್ ಮಾಡ್ಕೋತ ಬಂದೈತಿ ಇತ್ತೀಚೆಗೆ ಇನ್ನೊಂದು ಪ್ರೆಶ್ ಉದಾಹರಣೆ ಹೇಳಬೇಕಂದ್ರೆ ಇವತ್ತು ಬಸವಾದಿ ಶರಣರ ಚಳವಳಿ ಹನ್ನೆರಡನೇ ಶತಮಾನದಾಗ ಏನಾಗಿತ್ತು ಅದು ಆಗಿಲ್ಲ ಅಂತ ಹೇಳಿಕೊಂಡ್ರೆ ಇವತ್ತು ದೊಡ್ಡ ಮೂಮೆಂಟ್ ಚಾಲೂ ಮಾಡ್ಯಾರ ಆರ್ ಎಸ್ ಎಸ್ನವರು ವಚನ ದರ್ಶನ ಹೇಳಿ ಒಂದು ಪುಸ್ತಕ ಚಾಲು ಮಾಡಿ ಅದನ್ನ ಪ್ರಿಂಟ್ ಮಾಡಿ ಅದನ್ನ ಎಲ್ಲ ಕಡೆ ಹೋಗಿ ಒಂದೇ ಪುಸ್ತಕ ಇಡೀ ರಾಜ್ಯದೊಳಗೆ ಅದೇ ಆರ್ ಎಸ್ ಎಸ್ನವ್ರು ಹೋಗಿ ಈ ಥರ ಯಾವುದೂ ಚಳವಳಿ ಆಗಿಲ್ಲ ಸಮಾನತೆ ಸರ್ ಪರವಾಗಿ ಯಾವುದು ಏನು ಹನ್ನೆರಡನೇ ಶತಮಾನದಾಗ ಮೇಲು ಕೀಳು ವಿರುದ್ಧ ಯಾರೂ ಹೋರಾಟ ಮಾಡಿಲ್ಲ ಹ ಒಟ್ಟು ಇದು ಏನೋ ಒಂದು ಸುಮ್ ಭಕ್ತಿ ದೇವ್ರ್ ಒಂದು ಭಕ್ತಿ ಸಲಾಗಿ ಮಾಡ್ಯಾರ ಅಂತ ಹೇಳ್ಕೊಂಡ್ರೆ ಅವರು ಎಲ್ಲ ಬಸವಾದಿ ಶರಣರು ಹಿಂದೂ ಧರ್ಮನ ಅಲ್ಲಗಳದಿಲ್ಲ ಅವ್ರು ಲಿಂಗಾಯತ ಒಂದು ಬೇರೆ ಒಂದು ಸಂಸ್ಕೃತಿ ಅಥವಾ ಧರ್ಮ ಹೊಟ್ಟು ಹಾಕಿಲ್ಲ ಅಂತ ಹೇಳ್ತಾರೆ ಇವರು ಇವ್ರಿಗೆ ಉತ್ತರ ಇಲ್ಲ ನಾವು ಹೇಳುವಂತ ಪ್ರಶ್ನೆಗಳಿಗೆ ಉತ್ತರ ಇಲ್ಲ ಇವತ್ತು ಅವ್ರು ಹಿಂದೂಗಳೇ ಆಗಿದ್ರೆ ಬಸವಾದಿ ಶರಣರು ಆಗಿದ್ರೆ ಇವ್ರು ಸಾವಿರಾರು ಶರಣರನ್ನ ಯಾಕೆ ಕೊಲೆ ಮಾಡಿದ್ರು ಇವ್ರು ಎಲ್ಲೆಲ್ಲಿ ವಿಭೂತಿ ಅಲ್ಲಿ ಕೊಲೆ ಮಾಡ್ಯಾರ ಹಿಂದಿನ ಒಂದು ಇತಿಹಾಸದ ಇತಿಹಾಸ ತಿರುಚಲಿಕ್ಕೆ ಬರೋದಿಲ್ಲ ಇವರು ಆರ್ ಎಸ್ ಎಸ್ನವರು ನಿರಂತರವಾಗಿ ಇತಿಹಾಸವನ್ನು ತಿರುಚುವುದು ಸಂವಿಧಾನ ವಿರೋಧಿಯಾಗಿ ಕೆಲಸ ಮಾಡ್ತಕ್ಕಂಥದ್ದು ಬಿ ಜೆ ಪಿಯವರು ಆರ್ ಎಸ್ ಎಸ್ನವ್ರು ಮಾಡ್ತಾ ಇದಾರೆ ಅದರ ಭಾಗವಾಗಿ ಇವತ್ತು ನಮ್ಮ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿಯವ್ರ ಬಗ್ಗೆ ಮನ್ಸಿಗೆ ಬಂದಂಗೆ ಮಾತಾಡೋದು ಮನ್ಸಿಗೆ ಬಂದಂಗೆ ಎಲ್ಲಿ ಬೇಕಾದಲ್ಲಿ ಈ ಏನು ಹೇಳಿದ್ರು ಇಲ್ಲಿ ಸ್ಥಳೀಯನ ಹಿಡ್ಕೊಂಡು ದೇಶತನ ಸುಮ್ಮ ಯಾರು ಬೇಕಾದ್ರೂ ಏನು ಬೇಕಾದ್ರು ಮಾತಾಡ್ಬೋದು ಹಾಗಾಗಿ ಮೋದಿಯವರಾಗಲಿ ಈ ಒಂದು ಸಂವಿಧಾನದ ಮುಖ್ಯಸ್ಥರಾಗಲಿ ಇದರ ಬಗ್ಗೆ ಒಂದು ಇದು ಮಾಡಬೇಕು ಈ ವಿರೋಧ ಪಕ್ಷದ ಸಿಬಿ ಸಿಗ್ತಕ್ಕಂಥ ಸ್ಥಾನಮಾನಗಳು ಅವ್ರಿಗೆ ಒಂದು ಗೌರವ ಸಿಗುವಂಥದ್ದು ಆಗಬೇಕು ರಕ್ಷಣೆ ಆಗಬೇಕು ಇವತ್ತು ರಾಹುಲ್ ಗಾಂಧಿಯವ್ರನ್ನ ಮುಗಿಸ್ತೀನಿ ಅಂತಕ್ಕಂಥದ್ದು ಹೇಳ್ತಕ್ಕಂಥದ್ದೆಲ್ಲ ಯಾರೂ ಒಪ್ತಕ್ಕಂಥದ್ದಲ್ಲ ಇತ್ತೀಚಿನ ಬಂದಿರತಕ್ಕಂಥ ಫಲಿತಾಂಶಗಳು ಕೂಡ ಲೋಕಸಭೆ ಚುನಾವಣೆ ಇರ್ಬೋದು ಬೇರೆ ಬೇರೆ ರಾಜ್ಯಗಳಲ್ಲಿ ರಾಹುಲ್ ಅವರು ವರ್ಚಸ್ ಹೆಚ್ಚಾಗ್ತಿರ್ತಕ್ಕಂಥದ್ದನ್ನು ಕಂಡು ಇವರಿಗೆ ಸಹಿಸ್ಕೊಳ್ಳೋಕೆ ಆಗ್ತಾ ಇಲ್ಲ ಎಲ್ಲರಿಗೂ ಕೂಡ ಬಿ ಜೆ ಪಿ ಹಾಗೂ ಆರ್ ಎಸ್ ಎಸ್ನವ್ರಿಗೆ ಇವು ಸುಳ್ಳು ಬಿತ್ತುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ ಅದನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ ಅಂತಕ್ಕಂಥ ಮಾತನಾಭದಲ್ಲಿ ಹೇಳಿ ಇದ್ರ ಬಗ್ಗೆ ಟೀಕೆ ಮಾಡಿದಕ್ಕಾಗಿ ಎಂ ಬಿ ಪಾಟೀಲ್ರು ಒಂದು ಪ್ರತಿಕ್ರಿಯೆ ನೀಡಿದ್ರು ನಾವು ಇದ್ರ ಬಗ್ಗೆ ಕಾನೂನು ಕ್ರಮ ತಗೋತೀವಿ ಅಂತ ಹೇಳಿ ಬಸನಗೌಡ್ರ ಮೇಲೆ ಬಸನಗೌಡರೇನು ಅದಕ್ಕೇನು ಹೇಳಿದ್ರಂದ್ರ ಯಾವ ಮಗನಿಗೂ ನಾನು ಅಂಜುದಿಲ್ಲ ಅಂದ್ರೆ ಡೈರೆಕ್ಟ್ ಎಂ ಬಿ ಪಾಟೀಲ್ಗೆ ಅದು ಯಾವ ಮಗನಿಗೂ ನಾವು ಅಂಜುದಿಲ್ಲ ನಾನು ಅಂಜೋದಿಲ್ಲ ನೂರು ಕೇಸ್ ಹಾಕ್ಲಿ ಇಂಥ ನೂರ್ ಎಂ ಬಿ ಪಾಟೀಲ್ರು ಬರ್ಲಿ ಇಂಥ ನೂರ್ ಎಂ ಬಿ ಪಾಟೀಲ್ರು ಬಂದ್ರು ನಾನು ಅಂಜುದಿಲ್ಲ ಅಂತ ಹೇಳಿದ್ರು ಇನ್ನು ಇನ್ನೊಂದು ವಿಷಯ ಏನಂದ್ರೆ ದಲಿತರ ಬಗ್ಗೆ ಅಂಬೇಡ್ಕರ್ ಅವ್ರ ಬಗ್ಗೆ ಬಹಳ ಬಹಳ ಗೌರವ ಇಟ್ಟುಕೊಂಡು ಮೊಸಳೆ ಕಣ್ಣೀರು ಹಾಕ್ತಾ ಇದ್ದಾರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂತತಿಯವರು ಮತ್ತು ಇನ್ನು ಕೆಲವರು ಐದಾರು ವರ್ಷ ಹಾಕ್ತಾರೆ ಅವ್ರು ಯಾರ್ಯಾರು ಅಂದ್ರೆ ನೌ ಗೌತಮ್ ನೌಲಕ ಆನಂದ್ ಎಲ್ತುಂಬೆ ಬಸನ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೊಮ್ಮಗಳ ಪತಿಯವರು ಭೀಮಾ ಕೋರೆಗಾಂವ್ ಹೆಸರಿನಲ್ಲಿ ನಗರ ನಕ್ಸಲ್ ಅಂತೇಳಿ ಹೆಸರಿಟ್ರು ಅವ್ರಿಗೆ ನಗರ ಅಂತ ಹೆಸರಿಟ್ಟು ಎಂಥ ಸಂವಿಧಾನ ಅವರು ಸಂವಿಧಾನ ಅವರು ಏಳು ಜನರಿಗೆ ಅದರಲ್ಲಿ ಕೇಸ್ ಹಾಕಿದ್ರು ಒಬ್ಬರು ಸ್ತ್ರೀ ಒಬ್ಬ ಖ್ಯಾತ ವಕೀಲರು ಸುಪ್ರೀಂ ಕೋರ್ಟ್ ವಕೀಲರು ಅವರು ಭಾರದ್ವಾಜ ಅಂತ ಅಂಥವ್ರಿಗೂ ಸಹಿತ ಇವರು ಎಲ್ಲ ವಕೀಲರು ಇದ್ರೂ ಸಹಿತ ಅಂಥವ್ರಿಗೆ ಜೈಲನೇ ಹಾಕಿದ್ರು ಭೀಮಾ ಕೋರೆಗಾಂವ್ ಇದ್ರಲ್ಲಿ ಅವರಿಗೆಲ್ಲ ಜಾಮೀನೇ ಹೊರಗೆ ಬಂದರು ಅವಾಗ ಬಸನಗೌಡರು ಮಾತಾಡಬೇಕಾಗಿತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂತಿರಿದ್ದಾರೆ ಅವರು ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ ಬಾಬಾ ಸಾಹೇಬ್ರು ಅವರಿಗೆಲ್ಲ ಅಂತ ಹೇಳ್ಬೇಕಾಗಿತ್ತು ನೀವು ಅದು ಎಲ್ಲಾ ಒಳಗೆ ಮುಚ್ಚಿಟ್ಕೊಂಡು ಕೇವಲ ವೀರರಾಗಿ ದಲಿತರ ಬಗ್ಗೆ ಮಾತಾಡೋದು ನಾಲ್ಕು ಹುಡುಗರು ಚಪ್ಪ ಹೊಡೆದ್ ಕೂಡ ನಿಮ್ಗೆ ನಿಷೇಧಂಗ ಆಗ್ತದ ಆಮೇಲೆ ನೀವು ಟಿವಿಯವ್ರ ಹೋಗಿದ್ರೆ ನಿಂತು ನಿಷಾ ಎರಡು ಸಲ ನಿಷೇ ಆಗ್ತವ್ರಿ ಈಗ ಮತ್ತೆ ಈಶ್ವರಪ್ಪನವ್ರಿಗೇಡ್ಕೊಂಡಿದ್ದಾರೆ ಪ್ರತಿಕ್ರಿಯೆ ನೋಡಿ ಅವರು ಹಿಂದೂ ಬ್ರಿಗೇಡ್ಗಳು ಮಾಡಿದ್ದಾರೆ ಈಶ್ವರಪ್ಪನವರು ಮಾಡಿ ಮಣ್ಣು ಮುಕ್ಕಿದ್ದಾರೆ ನಾವೇನು ಸಿದ್ದರಾಮಯ್ಯನವ್ರ ನೇತೃತ್ವದಲ್ಲಿ ಅಹಿಂದ ಸಂಘಟನೆ ಮಾಡಿ ರಾಜ್ಯದಂತ ಹೋರಾಡ್ತಾ ಇದ್ದೀವಿ ಕೆಲಸ ಮಾಡ್ತಾ ಇದ್ದೀವಿ ಅದು ನಮ್ಮದೇ ನೈಜವಾದ ಸಂಘಟನೆ ಯಾರು ಏನೂ ಮಾಡೋಕ್ಕಾಗಲ್ಲ ಅವರೆಲ್ಲ ಬಾಯಿಬಗಳು ಬಾಯಿಬಗಳು ಬಗಳು ಬಾಯಿ ನಾ ತೋರಿಸಿಲ್ಲ ತೋರಿಸೋದ್ರ ಬಗ್ಗೆ ಹೇಳೀನಿ ನಾವು ದಲಿತ್ರ ಪರನ ಇದ್ದೀವಿ ಆದ್ರೆ ನಾ ಹೇಳಿದ್ದು ಬಸ್ಸಿನ ಓಡ ಓಲಿಸ್ತಾ ಇದ್ದಾರೆ ತಿಳೀನಿ ಭಾಳ ಮಾಡಿ ನಾ ಲಿಸ್ಟ್ ಕೊಡ್ತೀನಿ ಮುಂದಿನ ಸಲ ಬೇಕಾದ್ರೆ ಇದು ಪ್ರಶ್ನೆನಲ್ಲ ನಿಮ್ಗೆ ಕೇಳೋದು ನಮ್ಮ ಜೀವನಾನೇ ನಮ್ಮ ಜೀವನಾನೇ ಹೋರಾಟ ದಲಿತ್ರ ಪರ ಹಿಂದುಳಿದ್ರ ಪರ ಅಲ್ಪಂಗಾದ್ರ ಪರ ಎಲ್ಲರ ಪರ ನಿಮ್ಗೆ ಅದು ಗೊತ್ತಿಲ್ಲ ಅದ್ರ ಬಗ್ಗೆ ನಾಲೆಜ್ ಇಲ್ಲ ನಿಮಗೆ ನಿಮ್ಗೆ ಅದು ನಾಲೆಜ್ ಇದ್ರೆ ನೀವು ನನ್ಗೆ ಆ ಪ್ರಶ್ನೆ ಕೇಳ್ತಿರ್ಲಿ ಆ ಏನು ಉತ್ತರ ಏನ್ ಉತ್ತರ ಹೋರಾಟ ಮಾಡಿದೀವಿ ನಾವು ನಮ್ ಲೈಫ್ ಎಲ್ಲ ಹೋರಾಟ ಮಾಡಿದೀವಿ ದಲಿತರಿಗೆ ನಾವು ದಲಿತರ ಜೊತೆನೇ ಇದ್ದೀವಿ ಎಲ್ಲಾ ಜನ ಜೊತೆ ಇದ್ದೀವಿ ಹೇಳದ್ ಈಗ ಏನ್ ಹೇಳಿದೆ ದಲಿತರಿಗೆ ಸಮ ದಲಿತರಿಗೆ ಸಮಾನತೆ ಸಿಗುವವರೆಗೆ ನಾವು ಅವ್ರ ಜೊತೆ ಇರ್ತೀವಿ ಅಂತ ಹೇಳಿ ನಮ್ಮ ನಾಯಕರು ಹೇಳಿದಾರೆ ನಾವು ಅವ್ರ ಜೊತೆ ಹೇಳಿ ಮತ್ ಒಂದು ಮತ್ ಒಂದು ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಹೇಳ್ತೀನಿ ಕಾಂಗ್ರೆಸ್ ಸರ್ಕಾರ ಸಮಾನತೆ ತೋರೋ ಸುಲುವಾಗಿ ಇಂದಿರಾ ಗಾಂಧಿ ಅವರಿದ್ದಾಗ ದೇವರಾಜ್ ದೇವರ್ ಸಿಂಗ್ ಅವರಿದ್ದಾಗ ಅನ್ಸ್ಪ್ರಚೆಬಿಲಿಟಿ ಆಕ್ಟ್ ತಂದ್ರು ಅಸ್ಪೃಶ್ಯತೆ ಕಾನೂನು ತಂದು ನನ್ನ ಪುರ ಮುಗಿಸ್ತೀನಿ ತಂದು ಎಲ್ಲಿ ಅಸ್ಪೃಸ್ಥತೆ ಹೊಡೆದ ಹಾಕಲಿಕ್ಕೆ ಅಟ್ರಾಸಿಟಿ ಕೇಸ್ ಅನ್ನ ಮಾಡಿದ್ದಾರೆ ನೈಂಟಿ ಪರ್ಸೆಂಟ್ ಇವತ್ತಿಗೂ ನೈಂಟಿ ಪರ್ಸೆಂಟ್ ಎಲ್ಲ ಮುಗಿದೋಗ್ಯದ ಯಾವ ಅಸ್ಪೃಶ್ಯತಿ ಇಲ್ಲ ಇನ್ನು ಎಲ್ಲೋ ಅಲ್ಲೊಂದು ಇಲ್ಲೊಂದು ಇರಬಹುದು ಅದು ಸೇತು ಇನ್ ಮೇಲೆ ಹೋಗ್ತದೆ ಹೋಗುದಿಲ್ಲ ಅಂತಲ್ಲ ಯಾರು ನಾಲೆಜ್ ಇಲ್ಲ ಅವರು ಇದು ಮಾಡಿದ್ದಾರೆ ಯಾರು ಹೆಸರು ತೊಗೊಳಕ್ತಾ ಇರಲಿಲ್ಲ ಅಷ್ಟು ಕಾನೂನಿಂದ ಅವ್ರಿಗೆಲ್ಲ ಜಾಗೃತಿ ಮೂಡಿಸಿದ್ದದ ಬಹಳ ಕಡಿಮೆ ಕಡಿಮೆ ಬಾಗಿ ಒಂದ್ ಶಿಂದ ಹೇಳುದಿಲ್ಲ ಹೋರಾಟ ಮಾಡ್ತಾ ಇದೀವಿ ನಾವು ದಿನ ಒಂದೊಂದ್ ಊರಿಗೆ ಒಂದೊಂದು ಮಾಡಕ್ ಆಗಲ್ಲ ಒಂದೊಂದ್ ಊರಿಗೆ ಒಂದೊಂದು ಮಾಡಕ್ ಆಗಲ್ಲ ಸರ್ಕಾರ ಇದೇ ಮಾಡ್ತಾರೆ ನಮ್ ಸರ್ಕಾರ ಇದ್ದಾಗ ನಾವು ಹೋರಾಟ ಮಾಡಕ್ ಆಗಲ್ಲ ನಾವು ಅವ್ರ ಸರ್ಕಾರದವ್ರು ಮಾಡ್ತಿದ್ದಾರೆ ಕೆಲಸ ಅಸ್ಪೃಶ್ಯತೆ ಹೋಗ್ಲಾಡ್ಲಿಕ್ಕೆ ಏನ್ ಮಾಡ್ಕ ಮಾಡ್ತಿದ್ದಾರೆ

ಸರ್ ಅದು ಒಪ್ಕೋತೀವಿ ನಾವು ಈಗ ಎಲ್ಲರೂ ಕೂಡಿ ಮಾಡ್ಯಾರ ಅದು ಜಿಲ್ಲೆ ಅಭಿಮಾನ ಬಂತಲ್ಲಿ ಬಾಗಲಕೋಟೆ ಬಿಜಾಪುರ ಜಿಲ್ಲೆ ಬಂದಾಗ ಅವ್ರು ಎಲ್ಲಾರು ಮಾಡ್ಯಾರ ಬಿಟ್ಟರೆ ಗೊತ್ತಿಲ್ಲ ಅವ್ರು ಮಾಡಿದಾರೆ ಅವ್ರು ಯಾರು ಇದು ವೈಯಕ್ತಿಕವಾಗಿ ಯಾರು ಬೆಂಬಲ ಕೊಡ್ತಾರೆ ಅದಕ್ಕೆ ನಾವು ತಡೆ ಹೊಡ್ಲಿಕ್ಕೆ ಆಗ್ತದ ಯಾರಿಗಾಗೋದಿಲ್ಲ ಅದು ನಮ್ಮ ನಾಯಕರಿಗೆ ಆಗೋದಿಲ್ಲ ಯಾರಿಗಾಗೋದಿಲ್ಲ ಅವ್ರವ್ರ ವೈಯಕ್ತಿಕ ಕೆಳತನಗಳು ವೈಯಕ್ತಿಕ ಬಾಂಧವ್ಯ ವೈಯಕ್ತಿಕ ಸಹಾಯ ಒಬ್ರಿಗೆ ಅವರು ಪರಸ್ಪರದಾಗ ನಾವೇನು ಮಾಡೋಕ್ಕಾಗಲ್ಲ ನಾನು ಎಂ ಬಿ ಪಾಟೀಲ್ ಸಾಹೇಬ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ ಓಪನ್ ಆಗಿ ನಾನು ಎಂ ಬಿ ಪಾಟೀಲ್ ಸಾಹೇಬ್ರಿಗೆ ಓಪನ್ ಆಗಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ ಅವ್ರು ಏನು ಹೇಳಿದಾರೆ ನೂರು ಕಡೆ ನಾನು ಕೇಸ್ ಮಾಡಿಸ್ತೀನಿ ಅಂತ ಹೇಳಿದಾರೆ ಇದು ಒಂದು ಎರಡು ದಿವಸದ ಘಟನೆ ರಿಕ್ವೆಸ್ಟ್ ಮಾಡಿದ್ದೀನಿ ನೋಡಿ ಈ ತರ ಆಗ್ತಾ ಇದೆ ನಿಮಗೂ ಸಹಿತ ಅವ್ರು ಬೀದಾರ ನಿಮ್ಮ ವೈಯಕ್ತಿಕವಾಗಿ ಬೀದಾರ ಅವರು ಇದ್ರ ಬಗ್ಗೆ ಹೆಚ್ಚು ಗಮನ ಕೊಡಿ ಇಷ್ಟು ದಿವಸ ನೀವು ಮುಸ್ಲಿಮರಿಗೆ ಇದು ಬೈದ್ರೆ ಏನು ಸುಮ್ ಕೂತ್ರಿ ಹೋಗ್ಲಿ ಕುಂದ್ರಿ ಬಟ್ ನಿಮ್ಗೆ ನಿಮ್ಮ ಹುಡುಕೆ ನೀರು ಬರ್ತಾ ಇದೆ ಅಂತ ಹೇಳೀನವ್ರಿಗ ಇದಕ್ಕಿಂತ ಹೆಚ್ಚಿಗೆ ನಾವು ಏನ್ ಮಾಡಕ್ಕೆ ಸಾಧ್ಯ ಎಂ ಬಿ ಪಾಟೀಲ್ ಅಂದ್ರೆ ನಮ್ಮ ಸರ್ಕಾರ ಕ್ರಮ ಅನಿಲ ಎಂ ಬಿ ಪಾಟೀಲ್ ಅಂದ್ರೆ ನಮ್ಮ ಸರ್ಕಾರ ಅವ್ರು ಜಿಲ್ಲೆಯ ನಾಯಕರು ಅವರು ಕ್ರಮ ತಗೋಬೇಕು ನಾವು ಕ್ರಮ ತಗೊಂಡ್ರೆ ಏನಾಗಲ್ಲ ಅವ್ರ ಕ್ರಮ ತಗೋಬೇಕು ನಾನು ಅವ್ರಿಗೆ ಒತ್ತಾಯ ಮಾಡಿದ್ದೀನಿ ಕೂಡ ಅಲ್ಲ ಮೂರು ದಿವ್ಸ ಆಗ್ಯದ ಇದು ಘಟನೆಯಾಗಿ ಮೂರು ದಿವ್ಸ ಆಗ್ಯ ತಗೋತಾರೆ ಅವ್ರು ತಗೋತೀವತ್ತು ಮಾತು ಕೊಟ್ಟಿದ್ದಾರೆ ಪರಿಸರ ಈಗ ಬಾಗಲಕೋಟದಲ್ಲಿ ಆಯ್ತು ಇಲ್ಲಿನೂ ಆಗ್ತದೆ ಹೇಳಿ ಮಾತು ಕೊಟ್ಟಿದ್ದಾರೆ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ ಅಂತ ಹೇಳಿ ಮಾಡ್ತಾರೆ ನಮ್ಮ ನಮ್ಮಲ್ಲಿ ಅಷ್ಟೇ ಅಲ್ಲ ನೂರ್ ಕಡೆ ಅಂತ ಹೇಳಿದಾರ ವೈಯಕ್ತಿಕ ನೋಡ್ರಿ ವೈಯಕ್ತಿಕ ಯಾರ್ಯಾರು ಏನ್ ಮುರಿದ್ ಹಾಡೋದು ನಾವ್ ಹೆಂಗ್ ಹೇಳ ಬರ್ತದೆ ಕಠಿಣದ ನಾವ್ ಹೆಂಗ್ ಹೇಳ ಹೆಂಗ್ರವ್ರು ಬಿಟ್ಟಿದ್ದು ಮಾಡಿ ಕ್ರಮ ನಮ್ಗಾಗಿ ಎಲ್ಲ ಕ್ರಮ ಹೇಳಿವೆ ಸರ್ಕಾರ ಇಡ್ತಾನೆ ಏನ್ ಹೇಳ ಎಂ ಬಿ ಪಾಳಿ ಸೇವಿ ರಿಕ್ವೆಸ್ಟ್ ಮಾಡಿವಿ ಮಾಡ್ತೀವಿ ಅಂತ ಹೇಳಿದಾರ ಅವರು ಬರೇ ಗೋಷ್ಠಿ ಮಾಡ್ಬಾರ್ದ್ರೆ ಮತ್ತೇನ್ ಮಾಡುದು ನಾವು ಅವರು ಬಂದಾಗ ಬಸವನಗೌಡರು ಆರು ಜನರ ಬಗ್ಗೆ ಮಾತಾಡಿದ್ದಾರೆ ಅವರು ಅದನ್ನ ಕಲ್ಪನೆಯಲ್ಲಿ ನೆನಪಿನಲ್ಲಿ ಇಟ್ಟುಕೊಂಡು ಕ್ರಮ ತಗೊಳ್ಳೋ ಪ್ರಯತ್ನ ಮಾಡ್ಬೇಕು ಅವರು ನಮ್ಮ ನಮ್ಮ ಎಮ್ ಎಲ್ ಎಗಳು ನಮ್ಮ ಸಚಿವರು ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಅವರಿಗೆ ನಮ್ಮ ಉತ್ತರ ನಮ್ಮ ಉತ್ತರ ಏನದಂದ್ರ ನಮ್ಮ ಉತ್ತರ ಏನದಂದ್ರೆ ಆಯ್ತು ಕೇಳಿ ಕೇಳಿ ನಮ್ಮ ನಮ್ಮ ಉತ್ತರ ಏನಿದ್ರೆ ಅವ್ರು ಮಾಡ್ಬೇಕಾಗ್ಯದ ಮಾಡ್ತಾರೆ ಇಷ್ಟು ದಿವ್ಸ ಮಾಡಿಲ್ಲ ಮಾಡಿಲ್ಲ ಇಲ್ಲ ಅವರು ಯಾರು ಎಲ್ಲಾರು ಎಲ್ಲ ನಮ್ ಶಾಸಕರು ಸಚಿವರದು ಒಂದು ಕಾಂಗ್ರೆಸ್ ಎಲ್ಲ ಎಲ್ಲಾ ನಿಲುವ ಉಳ್ಳೋರು ಯಾರ್ದು ಸಪೋರ್ಟ್ ಇಲ್ಲ ಯಾರು ಕೂಡ ಬಸನಗೌಡರಿಗೆ ಹೋಗಿಂತ ಯಾರು ಹೇಳೋದಿಲ್ಲ ಅದು ತಪ್ಪು ತಿಳ್ಕೋ ತಿಳ್ಕೊಡ್ರಿ ನೀವು ಆತರ ಯಾರು ಹೇಳೋದಿಲ್ಲ ಅದನ್ನ ಯಾರು ಒಪ್ಪಂಗೂ ಇಲ್ಲ ಅದು ಕ್ರಮ ಏನ್ ನೋಡ್ತೀರಿ ಕ್ರಮ ಆಯ್ತಾ ಅರ್ಜೆಂಟ್ ಆಯ್ತು ಇಟ್ ಅರ್ಜೆಂಟ್ ಮಾಡಿದ್ರು ವಿರೋಧ ಪಕ್ಷದ ಮ್ಯಾಗ ನೋಡ್ರಿ ರಾಜ್ಯ ತುಂಬಾ ವಿರೋಧ ಪಕ್ಷದವ್ರ ಮೇಲೆ ಎಲ್ಲಾರ ಎಫ್ಐಡತಾರೆ ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿ ಹೀಗ ಮಾಡ್ತಾರ ಒಂದ್ ಸ್ವಲ್ಪ ಸಮಯ ಸಮಯ ಬೇಕಲ್ಲ ಅದಕ್ಕೆ ಸಮಯ ನೋಡ್ರಿ ನೋಡ್ರಿ ಏನಾಗಿದೆ ಅಂದ್ರೆ ಏನೂ ಮಾಡಿಲ್ಲ ಇದು ಮುಸ್ಲಿಂ ಸರ್ಕಾರ ಮುಸ್ಲಿಂ ಸರ್ಕಾರ ಮುಸ್ಲಿಂ ಸರ್ಕಾರ ಅಂತ ಪರವಾಗಿ ಇಷ್ಟು ಅರ್ಜೆಂಟ್ ಮಾಡಿದ ಕೂಡಲೇ ಮುಸ್ಲಿಂ ಸರ್ಕಾರ ಏನೂ ಮಾಡಿಲ್ಲ ಮುಸ್ಲಿಮರಿಗೆ ಏನೂ ಆಗಿಲ್ಲ ಮುಸ್ಲಿಮರು ಅಲ್ಲೇ ಅದಾರ ಅಲ್ಲಿ ಇದ್ದಾರ ಮತ್ತು ಮುಸ್ಲಿಮರು ಮತ ನೀಡಿದ್ದು ಒಂದು ಸ್ಪಷ್ಟ ಪ್ರಶ್ನೆ ನಿಮ್ಗೆ ಇವ್ರೇನ್ರಿ ಗಾಡಿ ಗೋಡ ಅಧಿಕಾರ ಮತ್ತೊಂದು ಕೊಡ್ತಾರೆ ಊಟಕ್ಕೆ ಹಾಕ್ತಾರೆ ಹೊಟ್ಟೆ ನೋಡ್ತಾರೆ ಬೆನ್ನು ನೋಡ್ತಾರ ತಲ್ಲ ಈ ದೇಶದ ಸಂವಿಧಾನ ಉಳಿಸ್ಬೇಕು ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿಸ್ಬೇಕು ಈ ದೇಶದಲ್ಲಿ ಒಳ್ಳೆ ಆಡಳಿತ ಬರಬೇಕು ಈ ರಾಜ್ಯದಲ್ಲಿ ಒಳ್ಳೆ ಒಳ್ಳೆ ಆಡಳಿತ ಬರಲಿ ಎಲ್ಲ ಸುಭಿಕ್ಷೆಯಿಂದ ನೀಡಿಲಿ ಅಂತ ತಿಳ್ಕೊಂಡು ಕಾಂಗ್ರೆಸ್ ತಂದರ ಹೊರತಾಗಿ ಮುಸ್ಲಿಮರು ಯಾವುದೇ ತಮ್ಮ ಸ್ವಾರ್ಥ ಇಟ್ಟುಕೊಂಡು ಅವರು ಪ್ರಜಾಪ್ರಭುತ್ವ ನಡೀತಾರೆ ಅವರು ದುಡಿತಾರೆ ಅವರು ಅವ್ರು ಬದುಕ್ತಾರೆ ಅವ್ರಿಗೆ ಇವ್ರು ಏನು ಮಾಡುದು ಬೇಕಾಗಿಲ್ಲ ಎದ್ರೆ ದೇಶದ ಹಿತಕ್ಕಾಗಿ ಈ ಕಾಂಗ್ರೆಸ್ ಸರ್ಕಾರ ತಂದಿದ್ದಾರೆ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಲೆವೆನ್ ಕರ್ನಾಟಕ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ನ ಒತ್ತಿರಿ